ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ವತಿಯಿಂದ ಇಂದು ರಾಷ್ಟ್ರಗೀತೆ ಘನತೆಯನ್ನು ಕಾಪಾಡುವ ರಾಷ್ಟ್ರೀಯ ಅಭಿಯಾನವನ್ನು ಪ್ರಾರಂಭಿಸಲಾಯಿತು.
ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ವತಿಯಿಂದ ಇವತ್ತು ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರಗೀತೆಯ ಅಭಿಯಾನವನ್ನು ಶುರು ಮಾಡಿದ್ದೇವೆ. ಈಗ ಶಾಲಾ ಮಕ್ಕಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈಗ ಈಗ ಧ್ವನಿವರ್ಧಕಗಳ ಮೂಲಕ ಈಗ ರಾಷ್ಟ್ರಗೀತೆ ಹಾಕ್ತಾ ಇದ್ದಾರೆ. ಈಗ ಮಕ್ಕಳಲ್ಲಿ ಉಚ್ಚರಿಸೋದು ಸ್ವಲ್ಪ ತಪ್ಪಾಗಿರ್ತದೆ. ಅದ್ರ ಬಗ್ಗೆ ಈಗ ನಾವು ಈಗ ಧ್ವನಿವರ್ಧಕಗಳನ್ನ ಬಂದ್ ಮಾಡಿ ಮಕ್ಕಳಲ್ಲಿ ಸ್ವಯಂ ಆಗಿ ಹೇಗೆ ನಾವು ರಾಷ್ಟ್ರಗೀತೆಯನ್ನು ಹಾಡಬೇಕು, ಅದ್ರ ಬಗ್ಗೆ ನಾವು ಹೇಗೆ ಉಚ್ಚರಿಸಬೇಕು ಅಂತ ಹೇಳ್ಬಿಟ್ಟು ಶಾಲಾ ಶಿಕ್ಷಕರಲ್ಲಿ ನಾವು ಮನವಿ ಮಾಡ್ತೀವಿ. ಜೊತೆಗೆ ಜಿಲ್ಲಾಧಿಕಾರಿಗಳು ನಾವು ಮಾಹಿತಿ ಕೊಟ್ಟಿದ್ದೀವಿ, ಮನವಿ ಮಾಡಿದ್ದೀವಿ. ಜೊತೆಗೆ ನಮ್ಮ ಎಲ್ಲ ಸಂಘದ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ, ಸದಸ್ಯರು ಎಲ್ಲ ಬಂದ್ಬಿಟ್ಟು ಇವತ್ತು.
ಅತ್ಯಂತ ಗೌರವ ಮತ್ತು ದೇಶಭಕ್ತಿಯಿಂದ ನಾವು ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನಾ ಸದಸ್ಯರು ದೇಶದಾದ್ಯಂತ ಭಾರತ್ ಗೀತೆ ಯಾತ್ರೆ ರಾಷ್ಟ್ರಗೀತೆ ಅಭಿಯಾನವನ್ನು ಪ್ರಾರಂಭಿಸಿದ್ದೇವೆ. ಈ ಅಭಿಯಾನದ ಉದ್ದೇಶ ನಾಗರಿಕರಲ್ಲಿ, ವಿಶೇಷವಾಗಿ ಯುವ ಪೀಳಿಗೆಯಲ್ಲಿ ನಮ್ಮ ರಾಷ್ಟ್ರಗೀತೆ ಜನಗಣಮನದ ಗೌರವ ಮತ್ತು ಅರಿವನ್ನು ಪುನಃಸ್ಥಾಪಿಸುವುದು. ಇತ್ತೀಚಿನ ದಿನಗಳಲ್ಲಿ ರಾಷ್ಟ್ರಗೀತೆಯನ್ನು ಜನರ ಸ್ವಂತ ಹಾಡುವ ಬದಲು M P three, D J ವ್ಯವಸ್ಥೆಗಳ ಮತ್ತು ಬ್ಲೂಟೂತ್ ಸ್ಪೀಕರ್ಗಳ ಮೂಲಕ ನುಡಿಸುವುದು ಸಾಮಾನ್ಯ ಅಭ್ಯಾಸವಾಗಿದೆ. ದುಃಖಕರವೆಂದರೆ ಶೇಕಡ ಎಪ್ಪತ್ತರಕ್ಕಿಂತ ಹೆಚ್ಚು ಭಾರತೀಯರು, ವಿಶೇಷವಾಗಿ ಯುವಕರು, ಪೂರ್ಣ ರಾಷ್ಟ್ರಗೀತೆಯನ್ನು ಸರಿಯಾಗಿ ಹಾಡಲು ಸಾಧ್ಯವಾಗ್ತಾ ಇಲ್ಲ ಎಂದು ಅಧ್ಯಯನಗಳು ತೋರಿಸಿಕೊಡ್ತಾ ಇದ್ದಾವೆ. ಈ ಪ್ರವೃತ್ತಿ ಮುಂದುವರೆದರೆ ಭವಿಷ್ಯದ ಪೀಳಿಗೆಗಳು ನಮ್ಮ ರಾಷ್ಟ್ರಗೀತೆಯ ನಿಜವಾದ ಸಾರವನ್ನು ಮರೆತು ಬಿಡುವ ಗಂಭೀರ ಅಪಾಯವಿದೆ. ರಾಷ್ಟ್ರಗೀತೆ ಕೇವಲ ಹಾಡಲ್ಲ, ಇದು ನಮ್ಮ ಏಕತೆ, ತ್ಯಾಗ ಮತ್ತು ರಾಷ್ಟ್ರೀಯ ಹೆಮ್ಮೆಯ ಧ್ವನಿಯಾಗಿದೆ. ಧ್ವನಿವರ್ಧಕಗಳ ಮೂಲಕ ನಿಷ್ಕ್ರಿಯವಾಗಿ ಕೇಳುವುದರಿಂದ ಗೌರವ ಮತ್ತು ಭಾವನೆಗಳೊಂದಿಗೆ ಒಟ್ಟಿಗೆ ಹಾಡುವಂತೆ ಸೇರುವ ಭಾವನೆ ಉಂಟಾಗುವುದಿಲ್ಲ. ಆದ್ದರಿಂದ ಈ ಪತ್ರದ ಮೂಲಕ ನಾವು ನಿಮ್ಮ ಗೌರವಾನ್ವಿತ ಕಚೇರಿಯ ಮುಂದೆ ಈ ಕೆಳಗಿನ ವಿನಂತಿಗಳು ವಿನಮ್ರವಾಗಿ ಇಡುತ್ತೇವೆ. ರಾಷ್ಟ್ರೀಯ ಹಬ್ಬಗಳು, ಸರ್ಕಾರಿ ಕಾರ್ಯಕ್ರಮಗಳು ಮತ್ತು ಸಾರ್ವಜನಿಕ ಸಭೆಗಳ ಸಮಯದಲ್ಲಿ ಡಿಜೆ, ಮೊಬೈಲ್, ಬ್ಲೂಟೂತ್ ಸ್ಪೀಕರ್ಗಳಲ್ಲಿ ರಾಷ್ಟ್ರಗೀತೆಯನ್ನು ನುಡಿಸುವುದನ್ನು ನಿಷೇಧಿಸಿ. ನಾಗರಿಕರು, ವಿದ್ಯಾರ್ಥಿಗಳು ಮತ್ತು ಅಂತಹ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು ರಾಷ್ಟ್ರಗೀತೆಯನ್ನು ಸಾಮೂಹಿಕವಾಗಿ ಹಾಡುವುದನ್ನು ಖಚಿತಪಡಿಸಿಕೊಳ್ಳಲು ಕಟ್ಟುನಿಟ್ಟಾದ ಮಾರ್ಗಸೂಚಿಯನ್ನು ಹೊರಡಿಸಿ. ನಮ್ಮ ಭಾರತ್ ಗೀತಾ ಯಾತ್ರೆ ಅಭಿಯಾನಕ್ಕೆ ಬೆಂಬಲ ನೀಡಿ. ಇದರ ಅಡಿಯಲ್ಲಿ ಶಾಲೆಗಳು, ಕಾಲೇಜುಗಳು ಮತ್ತು ಸಾರ್ವಜನಿಕ ಸಂಸ್ಥೆಗಳಲ್ಲಿ ರಾಷ್ಟ್ರಗೀತೆಯನ್ನು ಕಲಿಸಲು ಮತ್ತು ಸಂರಕ್ಷಿಸಲು ಕಾರ್ಯಾಗಾರಗಳು ಮತ್ತು ಜಾಗೃತಿ ಕಾರ್ಯಕ್ರಮಗಳಲ್ಲಿ ನಡೆಸಲಾಗುತ್ತದೆ. ಮೊದಲ ಹಂತದ ಭಾಗವಾಗಿ ನಾವು ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನಾ ಸದಸ್ಯರು ಮೈಸೂರಿನಿಂದ ಪ್ರಾರಂಭಿಸಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗೆ ಪ್ರಯಾಣಿಸಲಿದ್ದಾರೆ. ಜಿಲ್ಲಾ ನ್ಯಾಯಾಧೀಶರು ಮತ್ತು ಸ್ಥಳೀಯ ಆಡಳಿತ ಸಹಕಾರದೊಂದಿಗೆ ಈ ಅಭಿಯಾನವು ಇಡೀ ರಾಷ್ಟ್ರಕ್ಕೆ ಮಾದರಿ ಚಳವಳಿಯಾಗಬಹುದು ಎಂದು ನಾವು ದೃಢವಾಗಿ ನಂಬಿದ್ದೇವೆ.
ನಮ್ಮ ರಾಷ್ಟ್ರಗೀತೆಯ ಘನತೆಯನ್ನು ಕಾಪಾಡಲು ನಿಮ್ಮ ದಯೆಯಿಂದ ಬೆಂಬಲ ನೀಡಬೇಕೆಂದು ನಾವು ವಿನಂತಿಸುತ್ತೇವೆ. ಇದರಿಂದ ಪ್ರತಿಯೊಬ್ಬ ನಾಗರಿಕನು ಅದನ್ನು ಗೌರವಿಸುವುದಲ್ಲದೆ ಹೆಮ್ಮೆಯಿಂದ ತಮ್ಮದೇ ಆದ ಧ್ವನಿಯಲ್ಲಿ ಹಾಡುತ್ತಾರೆ. ಈ ಸಂಸ್ಕೃತಿಯನ್ನು ಪೋಷಿಸುವ ಮೂಲಕ ನಾವು ನಮ್ಮ ಮಕ್ಕಳಲ್ಲಿ ದೇಶಭಕ್ತಿ ಮತ್ತು ಏಕತೆಯನ್ನು ತುಂಬುತ್ತೇವೆ ಮತ್ತು ನಮ್ಮ ರಾಷ್ಟ್ರ ರಾಷ್ಟ್ರದ ಆತ್ಮ ನಮ್ಮ ರಾಷ್ಟ್ರಗೀತೆ ಶಾಶ್ವತವಾಗಿ ಬದುಕುವಂತೆ ಖಚಿತಪಡಿಸಿಕೊಳ್ಳುತ್ತೇವೆ ಎಂದು ನಾವು ಆಳವಾಗಿ ನಂಬುತ್ತೇವೆ. ಹಾಗಾಗಿ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಸಂಸ್ಥೆಯ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವ ಮೂಲಕ ನಮ್ಮ ರಾಷ್ಟ್ರೀಯ ಗೀತೆಯನ್ನು ಉಳಿಸಿ ಬೆಳೆಸಲು ಇಚ್ಛಿಸುತ್ತೇವೆ. ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಹಬ್ಬಗಳ ಸಮಾರಂಭಕ್ಕೆ ಅನುಮತಿ ಕೋರಿ ಪುರಸಭೆಗೆ, ಆರಕ್ಷಕರ ಠಾಣೆಗೆ, ಜಿಲ್ಲಾಧಿಕಾರಿಗಳ ಕಚೇರಿಗೆ ಅಥವಾ ಇತರೆ ಸರ್ಕಾರಿ ಸಂಬಂಧಿಸಿದ ಇಲಾಖೆಗಳಿಗೆ ಅರ್ಜಿ ಸಲ್ಲಿಸಿದರೆ ಇಲಾಖೆಯಿಂದ ಕೊಡುವ ಪರವಾನಗಿಯಲ್ಲಿ ನಮೂದಿಸುವ ಷರತ್ತು ಮತ್ತು ನಿಬಂಧನೆಗಳಲ್ಲಿ ರಾಷ್ಟ್ರೀಯ ಗೀತೆ ಹಾಡುವ ಸಂದ ಸಮಯದಲ್ಲಿ M P three, D J ವ್ಯವಸ್ಥೆಗಳು ಮತ್ತು ಬ್ಲೂಟೂತ್ ಸ್ಪೀಕರ್ಗಳನ್ನು ಬಳಸದೆ ಸ್ವಂತ ಹಾಡಬೇಕೆಂದು ಉಲ್ಲೇಖಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ರಾಷ್ಟ್ರೀಯ ಅಧ್ಯಕ್ಷರು ಎಂ ಎನ್ ಕುಕ್ರೂರ್ ಅವರ ಆದೇಶದ ಮೇರೆಗೆ ರಾಷ್ಟ್ರೀಯ ಗೀತೆಯ ಘನತೆಯನ್ನು ಕಾಪಾಡುವ ರಾಷ್ಟ್ರೀಯ ಅಭಿಯಾನವನ್ನು ಪ್ರಾರಂಭಿಸಲಾಯಿತು. ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರು ರಫಿವುಲ್ಲಾ, ರಾಜ್ಯ ಯುವ ಘಟಕ ಉಪಾಧ್ಯಕ್ಷರು ನವೀದ್ ಪಾಷಾ, ರಾಜ್ಯ ಕಾರ್ಯದರ್ಶಿ ಸೈಯದ್ ಅಫ್ತಾಬ್ ಪಾಷಾ, ರಾಜ್ಯ ಮಹಿಳಾ ಘಟಕ ಉಪಾಧ್ಯಕ್ಷರು ಯಶೋಧ ನಾರಾಯಣ್, ರಾಜ್ಯ ಯುವ ಘಟಕ ಕಾರ್ಯದರ್ಶಿ ತರುಣ್, ಕಾರ್ಮಿಕ ಅಧ್ಯಕ್ಷರು ಅಬ್ದುಲ್ ರಿಜ್ವಾನ್ ಮೈಸೂರು ಜಿಲ್ಲೆ, ಬಸವರಾಜು ಶ್ರೀರಂಗಪಟ್ಟಣ ಉಪಾಧ್ಯಕ್ಷರು, ಸೈಯದ್ ರಿಜ್ವಾನ್ ಮೈಸೂರು ಜಿಲ್ಲಾ ಕಾರ್ಯದರ್ಶಿ, ಇನ್ನು ಮುಂತಾದವರು ಪದಾಧಿಕಾರಿಗಳು, ಸದಸ್ಯರುಗಳು ಭಾಗಿಯಾಗಿದ್ದರು.